ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಏನಿಲ್ಲ, ಇವತ್ತು ಈ ದ್ರಾಕ್ಷಿ ತಂದೆ, ಸಿಹಿಯಾಗೆ ಇತ್ತು, ಚೆನ್ನಾಗಿತ್ತು. ತುಂಬಾ ದ್ರಾಕ್ಷಿ ಇತ್ತು ಸ್ನೇಹಿತರೆ. ಇಲ್ಲಿ ನಮ್ಮ ಮನೆಯವ್ರು ತಂದ್ರು, ನಮ್ಮ ಹಬ್ಬು ತಂದ್ರು, ಹೀಗೆ ಎಲ್ಲರೂ ತಂದ್ಬಿಟ್ರು. ಮತ್ತೆ ಯಾರೋ ನೆಂಟರು ಬಂದಿದ್ರು. ಹೀಗೆ ಎಷ್ಟೊಂದು ಹಣ್ಣುಗಳು ಆಗೋಯ್ತು. ಇರು, ಇದನ್ನೆಲ್ಲ ತಿಂದು ತಿಂದು ಸಾಕಾಯ್ತು, ಎಲ್ಲ ರೀತಿಲೂ ಮಾಡಿದ್ವಿ. ಒಂದು ಐಡಿಯಾ ಮಾಡ್ತೀನಿ ಇರು ಅಂದ್ಬಿಟ್ಟು ಇವಾಗ ಏನು ಮಾಡಿದೆ ನಾನು, ಇದನ್ನ ಬೇಯಲಿಕ್ಕಿಟ್ಟೆ. ಯಾವುದ್ರಲ್ಲಿ? ಹಳೇ ಕುಕ್ಕರ್, ಇದು ಇಡ್ಲಿ ಪಾತ್ರೆ. ಇದರಲ್ಲಿ ನಾನು ಈ ದ್ರಾಕ್ಷಿನ ಚೆನ್ನಾಗಿ ತೊಳೆದು, ಯಾಕಂದ್ರೆ ಔಷಧಿ ಹೊಡೆದಿರ್ತಾರೆ ಸ್ನೇಹಿತರೆ, ನಾವು ಅದನ್ನ ಚೆನ್ನಾಗಿ ನಾಲ್ಕೈದು ಬಾರಿ ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ. ಸೊಪ್ಪು ಯಾವುದೇ ಆಗಲಿ ಎಲ್ಲರೂ ಒಂದು ಔಷಧಿ ಹೊಡೆದಿರೋದ್ರಿಂದ ನಾವು ಕ್ಲೀನಾಗಿ ತೊಳೆದೆ ತೊಳೆದ್ಬಿಟ್ಟು ಈ ಥರ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಟ್ಟೆ ಸ್ನೇಹಿತರೆ. ಚೆನ್ನಾಗಿ ಬೇಯಬೇಕು ಅಂದರೆ ತುಂಬ ಕುದ್ಸಂಗಲ್ಲ, ಎರಡನೇ ನಿಮಿಷ. ಕೆಳಗಡೆ ನೀರು ಕಾದಿರುತ್ತೆ, ಈ ಹಬೆಲೆ ಸ್ವಲ್ಪ ಬೆಂದೋಗ್ಬಿಡುತ್ತೆ. ಎರಡೇ ನಿಮಿಷ ಸಾಕು ಸ್ನೇಹಿತರೆ. ಹೀಗೆ ನೀರನ್ನ ಕಾಯ್ಲಿಕ್ಕೆ ಇಟ್ಬಿಟ್ಟು ಈ ಇದನ್ನ ನಾವು ದ್ರಾಕ್ಷಿನ ಹಾಗೆ ಹಾಕೊಂಡ್ ಬರ್ಬೇಕು. ಅಷ್ಟರಲ್ಲಿ ನೀರ್ ಬಿಸಿಯಾಗಿರುತ್ತೆ. ಒಂದು ಪ್ಲೇಟ್ನ ಮುಚ್ಬಿಟ್ರೆ ಸಾಕು, ನಮ್ಮ ದ್ರಾಕ್ಷಿ ಬೆಂದೋಗಿರುತ್ತೆ. ತುಂಬಾ ಬೇಯಿಸ್ಬಾರ್ದು, ಸ್ವಲ್ಪ ಮಟ್ಟಕ್ಕೆ ಅಷ್ಟೇ ಸಾಕು. ಎರಡೇ ನಿಮಿಷದ ಒಂದು ಬೆಂದು ಬಿಟ್ರೆ ಸಾಕು ಸ್ನೇಹಿತರೆ. ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿ ಇಟ್ಟಿದ್ದಾಯ್ತು. ಇವಾಗ ನೋಡಿ ತೆಗೆದು ತೋರಿಸ್ತೀನಿ. ಏನ್ ತುಂಬಾ ಹೊತ್ತು ಬೇಯಿಸ್ಬೇಕಂತ ಇಲ್ಲ ಸ್ನೇಹಿತರೆ, ಜಾಸ್ತಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಎರಡು ನಿಮಿಷ, ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೂ ಮೂರ್ ನಿಮಿಷ ಆದ್ರೂ ಪರವಾಗಿಲ್ಲ. ನೋಡಿ, ಎರಡು ನಿಮಿಷಕ್ಕೆ ಇಷ್ಟು ಮಟ್ಟಕ್ಕೆ ಬೆಂದಿದೆ. ತುಂಬಾ ಬಿಸಿ ಇತ್ತು ಸ್ನೇಹಿತರೆ, ಅದಕ್ಕೆ ನಾನು ನೀಟಾಗಿ ತೆಗಿತಾ ಇದ್ದೀನಿ. ಎಷ್ಟು ಬಿಸಿ ಇದೆ ಅಂದ್ರೆ ಅದು ನೋಡ್ಕೊಳ್ಬೇಕು ಎಷ್ಟು ಮಟ್ಟಕ್ಕೆ ಬೆಂದಿದೆ ಅಂದ್ಬಿಟ್ಟು. ಎರಡು ನಿಮಿಷದ ಮೇಲೆ ಏನ್ ಬೇಯಿಸಿದ್ರೆ ಮೂರ್ ನಿಮಿಷ, ಅದಕ್ಕಿಂತ ಹೆಚ್ಚಾಗಿ ನಾವು ಈ ದ್ರಾಕ್ಷಿನ ಬೇಯಿಸಬಾರ್ದು. ಬೆಂದಾಗಿತ್ತು, ತಟ್ಟೆಗೆಲ್ಲ ಹಾಕೊಂಡೆ ಸ್ನೇಹಿತರೆ. ಆಮೇಲೆ ನೀರ್ ಇರ್ಬಾರ್ದಲ್ಲ, ಅದ್ರಲ್ಲಿ ಅಬೇಲೆಲ್ಲ ನೀರಿರುತ್ತೆ. ಹೀಗೆ ಒಂದೊಂದೇ ತೆಕ್ಕೊಂಡೆ ಸ್ನೇಹಿತರೆ.
ಎಲ್ಲನೂ ನಾನು ಎಷ್ಟು ದ್ರಾಕ್ಷಿ ಹಾಕಿದ್ನೋ ಎಲ್ಲ ಹದವಾಗಿ ಚೆನ್ನಾಗಿ ಬೆಂದಿತ್ತು. ಅಂದ್ರೆ ಹಬೆಲಿ ಎರಡು ನಿಮಿಷ ಬೇಯಿಸೋದು, ಇದನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಬೇಯಿಸೋದು, ಕೆಟ್ಟೋಗೋದು ಹಾಗೆಲ್ಲ ಮಾಡ್ಕೋಬೇಡಿ. ಇದು ಎರಡೇ ನಿಮಿಷ ಹಬೆಲಿ, ಕೆಳಗಡೆ ನೀರ್ ಹಾಕಿರ್ತೀವಲ್ಲ ಹಬೆಲಿ ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಆಮೇಲೆ ಎಲ್ಲಾನು ನಾನು ಇದು ಉದ್ದುದ್ದ ಇದೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು ಸ್ನೇಹಿತರೆ. ಅದನ್ನ ತಗೊಂಡೋಗಿ ಬಿಸಿಲಲ್ಲಿ ಹೀಗೆ ಒಣಗಾಕ್ಬಿಟ್ಟೆ. ಒಣಗಾಕಿದ್ರೆ ಧೂಳ್ ಬರುತ್ತೆ ಅಂತ ಏನ್ ಮಾಡೋದು, ಅದ್ರ ಮೇಲೆ ಒಂದ್ ಲೇಯರ್ ತೆಳುವಾದ ಒಂದು ವೇಲು ಬಟ್ಟೆನ ನಾನು ಈ ರೀತಿ ಹಾಕಿ ತ್ರೀ ಡೇಸ್ ಚೆನ್ನಾಗಿ ಒಣಗಿಸ್ಬೇಕು ಸ್ನೇಹಿತರೆ. ಒಣಗಿಸಿದ್ರೆ ನೋಡಿ ಈ ರೀತಿ ನಮ್ಮ ಒಣ ದ್ರಾಕ್ಷಿ ಆಗೋಯ್ತು. ಇಷ್ಟೇ ಸ್ನೇಹಿತರೆ ಒಣ ದ್ರಾಕ್ಷಿ ಮಾಡೋದು. ನಿಮ್ಮ ಮನೆಯಲ್ಲಿ ಏನಾದ್ರೂ ಹೆಚ್ಚಿಗೆ ಒಣ ದ್ರಾಕ್ಷಿ ಮಾಡ್ಕೋಬೇಕು, ದ್ರಾಕ್ಷಿ ತಂದಿದ್ರು ಇತ್ತು ಅಂದ್ರೆ ಈ ರೀತಿ ಒಣ ದ್ರಾಕ್ಷಿ ಚೆನ್ನಾಗಿ ತೊಳೆದು ಶುದ್ಧವಾಗಿ ಮಾಡ್ಕೊಳ್ಬಹುದು. ಏನಂತೀರಾ? Komala Sowjanya YouTube channel ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸಿ.